ಇಕ್ಕಟ್ಟಿನಲ್ಲಿ ಕೂಗುವಾಗ ವಿಶಾಲದಲ್ಲಿ ಇಟ್ಟವರೇ, ಮರಣ ಭಯ ಅಪ್ಪಿದಾಗ ನನ್ನ ಎತ್ತಿ ಹಿಡಿದವರೇ, ಹೆದರಬೇಡವೆಂದು ಹೇಳಿ ರಕ್ಷಿಸಿ ಕಾದವರೇ, ನೀನೇ ನನ್ನ ಗುರಾಣಿ, ನೀನೇ ನನ್ನ ಆಶ್ರಯ, ನೀನೇ ನನ್ನ ಗುರಾಣಿ, ನೀನೇ ನನ್ನ ಆಶ್ರಯ, ಸ್ತುತಿಸುವೆ ಸ್ತುತಿಸುವೆ ಯೇಸುರಾಜನೇ, ಸ್ತೋತ್ರಕ್ಕೆ ಪಾತ್ರ ನಮ್ಮ ಯೇಸುರಾಜನೇ. ಹೆದರಬೇಡವೆಂದು ಹೇಳಿ ರಕ್ಷಿಸಿ ಕಾದವರೇ. ನಮಗೆ ಹೆದರಿಕೆ ಬರಬಾರದು. ಹೆದರಿಕೆ ಬಂದು ಸೈತಾನದು. ಹೆದರಿಕೆ ಬಂದು ಪ್ರಾರಂಭದಲ್ಲಿ ಆದಿಕಾಂಡ ಮೂರು ಹತ್ತರಲ್ಲಿ ಪಾಪ ಹೃದಯಾಂತರಾಳದಲ್ಲಿ ಬಂದಾಗ ಹೆದರಿಕೆ ಬರುತ್ತೆ. ಅಂದರೆ ದೇವರ ಮಾತನ್ನು ಮೀರಿ ನಡೆದಾಗ ಹೆದರಿಕೆ ಬರುತ್ತದೆ. ಪ್ರಕಟಣೆ ಇಪ್ಪತ್ತೊಂದು ಎಂಟರಲ್ಲಿ ಹೆದರುವವರು ನರಕಕ್ಕೆ ಹೋಗ್ತಾರೆ ಅಂತ ಹೇಳಿದೆ. ಅಂದರೆ ಸೈತಾನನು ಬಂದು ಎದುರಿಸುವವನು. ಒಂದು ಉದಾಹರಣೆಯನ್ನು ನಾವು ಬೈಬಲಿಂದ ನೋಡುವುದಾದರೆ, ಒಂದು ಅರಸರು ಅರಸುಗಳು ಹತ್ತೊಂಬತ್ತರಲ್ಲಿ ಒಂದು ಸಂಭವ ಇದೆ. ಅದರಲ್ಲಿ ಏನಂದರೆ, ಇಜ್ಬೇಲಲು ಒಂದು ಮಾತು ಹೇಳ್ತಾಳೆ. ಇಜ್ಬೇಲಲು ಒಂದೇ ಒಂದು ಮಾತು ಹೇಳ್ತಾಳೆ, ನಾಳೆ ಇಷ್ಟೊತ್ತಿಗೆ ಎಲಿಯನ ಪ್ರಾಣವನ್ನು ತೆಗೆದೇ ಹೋದರೆ ನನ್ನ ದೇವರುಗಳು ದೇವತೆಗಳು ಇಷ್ಟ ಬಂದಿದ್ದು ನನಗೆ ಮಾಡಲಿ ಅಂತ. ಈ ಮಾತು ಎಲಿಯನ ಕಿವಿಗೆ ಬಿದ್ದಿದ್ದ ತಕ್ಷಣ ಅವನ ಹೃದಯ ಅಂತರಾಳದಲ್ಲಿ ಹೆದರಿಕೆ ಉಂಟಾಗುತ್ತೆ. ಅವನೆಷ್ಟು ಹೆದರ್ತಾನೆ ಅಂದರೆ ಅಷ್ಟು ಭಯಂಕರವಾಗಿ ಹೆದರ್ತಾನೆ. ಅದರಿಂದ ಅವನಿಗೆ ನಡೆಯುವಂಥ ಸಂಭವಗಳು ಏನಂತ ಹೇಳಿದ್ರೆ, ಒಂದು ದಿನ ಪ್ರಯಾಣ ಅಷ್ಟು ದೂರ ಹೋಗಿ ಒಂದು ಗಿಡದ ಕೆಳಗಡೆ ಮಣ್ಕೊಂಡು ಮಲ್ಕೊತಾನೆ. ಆವಾಗ ದೇವದೂತ ಬಂದು ಅವನಿಗೆ ಊಟ ಕೊಟ್ಟು, ಊಟ ಎದ್ದು ಊಟ ಮಾಡಿದ್ರೆ ಊಟ ಮಾಡ್ತಾನೆ, ಮತ್ತೆ ಮಣ್ಕೊಂತಾನೆ. ಆವಾಗ ದೇವರು ಬಂದು ಅವನನ್ನು, ಸರಿ ಇಷ್ಟು ಹೆದರ್ತಾ ಇದ್ದಾನಲ್ಲ, ಇವನ್ನ ಧೈರ್ಯಪಡಿಸೋಣ ಅಂಥೇಳಿ ಒಂದು ರಾಜರು ಹತ್ತೊಂಬತ್ತು ಹತ್ತರಲ್ಲಿ ಬಂದು ಈ ಥರ ದೇವರು ಮಾತಾಡ್ತಾರೆ ಅವನ ಹತ್ರ. ಅವನಿಗೆ ಯೆಹೋವನಿಂದ, ಎಲಿಯನೇ, ನೀನು ಇಲ್ಲೇನು ಮಾಡುತ್ತಿ ಎಂಬ ವಾಣಿಯು ಕೇಳಿಸಿತು. ಅವನು ಅದಕ್ಕೆ, ಸೇನಾಧೀಶ್ವರನಾದ ದೇವರೇ ಯೆಹೋವನೇ, ಇಸ್ರಾಯೇಲರು ನಿನ್ನ ನಿಬಂಧನೆಯನ್ನು ಮೀರಿದ್ದಾರೆ, ಯಜ್ಞವೇದಿಗಳನ್ನು ಕೆಡವಿ ಹಾಕಿದ್ದಾರೆ, ಪ್ರವಾದಿಗಳನ್ನು ಕತ್ತಿಯಿಂದ ಸಂಹರಿಸಿದ್ದಾರೆ. ನಾನೊಬ್ಬನೇ ಉಳಿದು ನಿನ್ನ ಗೌರವವನ್ನು ಕಾಪಾಡೋದರಲ್ಲಿ ಆಸಕ್ತನಾಗಿದ್ದೆನು, ಆದರೆ ಅವರು ನನ್ನ ಪ್ರಾಣವನ್ನು ತೆಗಿಬೇಕೆಂದಿದ್ದಾರೆ ಎಂದು ಉತ್ತರ ಕೊಟ್ಟನು. ಇಲ್ಲಿ ಏನು ಹೇಳ್ತಾರಂದರೆ, ಇಲ್ಲಿ ಮಾತಾಡೋದೆಲ್ಲ ತಪ್ಪು ಮಾತಾಡ್ತಾರೆ, ತೊದಲ್ತಾ ಇದ್ದಾರೆ. ಯಾಕಂದರೆ ಅಷ್ಟು ಹೆದರಿಕೆ, ಅದು ಹೆದರಿಕೆ ಆತ್ಮ ಹಿಡಿತದೆ. ಆ ಎದುರುವ ಒಂದು ಆ ಮಾತು ಬಂದು ಅವನಿಗೆ ಹೋಲಿ ಸ್ಪಿರಿಟು ಹೊರಗಡೆ ಹೋಗ್ಬಿಟ್ಟು ಹೆದರಿಕೆ ಆತ್ಮವನ್ನು ಅವನಲ್ಲಿ ಬಂದ್ಬಿಡುತ್ತೆ. ಅದರಿಂದ ಇಲ್ಲಿ ಯಜ್ಞವೇದಿಯನ್ನು ಕೆಡವಿದ್ದಾರೆ ಅಂದರೆ ಇವರೇ ಅದರ ಹಿಂದುಗಡೆ ಹದಿನೆಂಟರಲ್ಲಿ ಒಂದು ಎಲ್ಲರೂ ಬಾಲನನ್ನು ಯಾರೆಲ್ಲ ವಿಗ್ರಹನೆ ಮಾಡ್ತೀರಾ ಅವರೆಲ್ಲ ಒಂದು ಕಡೆ ಬನ್ನಿರಿ ಅಂತೇಳಿ ಆಕಾಶದಿಂದ ಅಗ್ನಿ ಇಳಿಸಿ ಅವ್ರನ್ನೆಲ್ಲ ಇವನೊಬ್ಬನೇ ಸಂಹರಿಸ್ತಾನೆ. ನಾನ್ನೂರ ಐವತ್ತು ಜನ ಬಾಲ ವಿಗ್ರಹವನ್ನು ಆರಾಧಿಸೋರ್ನೆಲ್ಲ ಸಂಹರಿಸ್ತಾನೆ. ಆವಾಗ ಅದು ಯೇಸುವೆ ದೇವ್ರ, ಯೆಹೋವನೇ ದೇವ್ರು ಅಂತ ಹೇಳ್ಬಿಟ್ಟು ಎಲ್ಲರೂ ಅವ್ರನ್ನ ಆರಾಧನೆ ಮಾಡೋದಕ್ಕೆ ಒಪ್ಪಿಸಿಕೊಡ್ತಾರೆ. ಇಷ್ಟೆಲ್ಲ ನಡೆದರೂ ಕೂಡ ಮತ್ತೆ ಇಲ್ಲಿ ಯಜ್ಞವೇದಿನ ಕೆಡವಿ ಕೆಡವಿದ್ದಾರೆ ಅಂತಾರೆ. ನಾನೊಬ್ಬನೇ ಉಳಿದಿದ್ದೆ ಉಳಿದಿದ್ದೇನೆ ಅಂತಾರೆ. ಹಿಂದುಗಡೆ ಬಂದ್ಬಿಟ್ಟು ನಾವು ಎಲಿಯ ಎಲಿಯ ಬಂದ್ಬಿಟ್ಟು ಅಹಾಬನನ್ನು ನೋಡೋಕ್ಕೆ ಬಂದಾಗ ಒಬೇದನು ಅವನನ್ನು ನೋಡಿ ಹದಿನೆಂಟರಲ್ಲಿ ಹದಿಮೂರರಲ್ಲಿ ಚೆನ್ನಾಗಿದೆ ನೋಡಿ, ಇಜ್ಬೆಲಲು ಯೆಹೋವನ ಪ್ರವಾದಿಗಳನ್ನು ಸಂಹರಿಸುತ್ತಿರುವಾಗ ನಾನು ಮಾಡಿದ್ದು ನನ್ನ ಸ್ವಾಮಿಯಾದ ನಿನಗೆ ತಿಳಿಸಲ್ಪಡಲಿಲ್ಲವೋ? ಅವರಲ್ಲಿ ನೂರು ಮಂದಿಯನ್ನು ತೆಗೆದುಕೊಂಡು ಐವತ್ತು ಐವತ್ತು ಮಂದಿಯನ್ನಾಗಿ ಗವಿಯಲ್ಲಿ ಅಡಗಿಸಿಟ್ಟು ನನ್ನ ಅನ್ನಪಾಲನ ಕೊಟ್ಟು ಸಾಕುತ್ತಿದ್ದನಲ್ಲವೇ? ಒಬೇದನು ಎಲಿಯನಿಗೆ ಹೇಳ್ತಾನೆ, ಈ ಥರ ಇಜ್ಬೆಲಲು ಎಲ್ಲ ಪ್ರವಾದಿಗಳನ್ನ ಸಾಯಿಸ್ತಾ ಇದ್ದರೆ ನೂರು ಜನವನ್ನು ಕಾಪಾಡಿ ಐವತ್ತೈದನ್ನು ಗವಿಯಲ್ಲಿಟ್ಟು ಊಟ ಕೊಡ್ತಿದ್ದೀನಿ ಅಂತ. ಮತ್ತು ಗೊತ್ತಿದ್ದರೆ ಈಗ ನಾನೊಬ್ಬನೇ ಉಳಿದಿದ್ದೇನೆ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ? ಆದರೆ ಈ ರೀತಿಯಾಗಿ ಬಾಯಲ್ಲಿ ತೊದಲ್ತಾ ಇದ್ದಾರೆ, ಎಲ್ಲ ತಪ್ಪು ತಪ್ಪು ಮಾಡ್ತಾ ಇದ್ದಾರೆ. ಎರಡನೇದಾಗಿ ಮುಖ್ಯವಾಗಿ ಈ ಒಂದು ಹೆದರಿಕೆಯಿಂದ ದೇವರು ಅವನನ್ನು ಬಿಡುಗಡೆ ಮಾಡೋದಕ್ಕೆ ಅವ್ರೇನು ಮಾಡ್ತಾರೆ, ನಿನ್ನನ್ನು ಗೌರವವನ್ನು ಕಾಪಾಡಿ ನಾನು ಒಬ್ಬನೇ ಇದ್ದೀನಿ ಅಂತ ಹೇಳಿ ತಪ್ಪಾಗಿ ಹೇಳ್ತಾರೆ. ಸರಿ, ಅವರ ಆ ಮಾತು ಹೇಳಿದ್ರು ಕೂಡ ದೇವರು ಯಾವುದೋ ರೂಪದಲ್ಲಿ ನಮ್ಮನ್ನು ಕಾಪಾಡ್ತಾರೆ, ಬಿಡುಗಡೆ ಮಾಡ್ತಾರೆ ಅನ್ನುವ ಒಂದು ವಿಶ್ವಾಸ ಅವರಲ್ಲಿ ಬಂದಿಲ್ಲ. ಅದಕ್ಕೆ ದೇವರು ಸರಿ ಹೆದರ್ತಾ ಇದ್ದಾರೆ, ಇವರಿಗೆ ಧೈರ್ಯ ಪಡಿಸೋಣ ಅಂತ ಹೇಳ್ಬಿಟ್ಟು ಹನ್ನೊಂದರಲ್ಲಿ ಹೊರಗೆ ಬಂದು ಯೆಹೋವನ ಮುಂದೆ ನಿಲ್ಲು ಅಂತ ಹೇಳ್ಬಿಟ್ಟು ಇಲ್ಲಿ ದೇವರು ಏನು ಮಾಡ್ತಾರೆ ಅಂದರೆ, ಮುಂದೆ ನಿಲ್ಲು ಎಂಬ ವಾಣಿ ಆಯಿತು. ಆಗ ಯೆಹೋವನು ಅವರ ಮುಂದೆ ಹಾದು ಹೋದಾಗ ಪರ್ವತಗಳನ್ನು ಭೇದಿಸಿ ಬಂಡೆಗಳನ್ನು ಪುಡಿ ಪುಡಿ ಮಾಡುವಂಥ ದೊಡ್ಡ ಬಿರುಗಾಳಿಯು ಬೀಸಿತು. ಬಂಡೆಗಳೆಲ್ಲ ಪುಡಿ ಪುಡಿ ಆಗುವಂತೆ ಒಂದು ದೊಡ್ಡ ಬಿರುಗಾಳಿ ಬೀಸುತ್ತದೆ. ದೇವರೇ, ಯೆಹೋವ ದೇವರೇ ಅವ್ರ ಮುಂದೆ ಇಳಿದು ಬಂದು ಪುಡಿ ಪುಡಿ ಮಾಡುವಂಥ ಒಂದು ಬಿರುಗಾಳಿಯನ್ನು ಬೀಸ್ತಾರೆ. ಯಾಕಂದರೆ ಸ್ವಲ್ಪ ಧೈರ್ಯ ಬರಲಿ, ನಾನು ಇಂಥ ದೊಡ್ಡ ದೇವರು, ಅಯ್ಯಮ್ಮ ಒಂದು ಮಾತು ಮಾತ್ರನೇ ಮಾತಾಡಿದ್ದು, ನೀನೇನು ಹೆದರ್ಕೋಬೇಡ ಅಂತೇಳಿ. ಯೆಹೋವನು ಅದರಲ್ಲಿ ಇರಲಿ. ಅಂದರೆ ಭೂಕಂಪ ಉಂಟಾಯಿತು ತರುವಾಯ, ಅಂದರೆ ಭಯಂಕರವಾದ ಭೂಕಂಪ ಉಂಟು ಮಾಡ್ತಾರೆ. ಮತ್ತು ಭೂಕಂಪ ಆದ ಮೇಲೆ ಸಿಡಿಲನ್ನು ಉಂಟಾಯಿತು. ಸಿಡಿಲು, ಭಯಂಕರವಾದ ಆಕಾಶದಲ್ಲಿ ಒಂದು ಸಿಡಿಲನ್ನು ಉಂಟು ಮಾಡ್ತಾರೆ. ಇವೆಲ್ಲ ಏನಕ್ಕೆ ಮಾಡ್ತಾರೆ ಅಂದರೆ, ಅದರಲ್ಲಿ ಕಡೆಗೆ ಮಂದ ಮಾರುತ ಶಬ್ದ, ಅದನ್ನು ಕೇಳಿದ ಕೂಡಲೇ ಎಲೀಯನು ತನ್ನ ಕಂಬಳಿಯಿಂದ ಮೋರೆಯನ್ನು ಮುಚ್ಚಿಕೊಂಡು ಹೋಗಿ ಗವಿಯ ದ್ವಾರದಲ್ಲಿ ನಿಂತನು. ಅಂದರೆ ನಾನಿಷ್ಟು ದೊಡ್ಡ ದೇವರಪ್ಪ, ಆ ಯಮ್ಮ ಒಂದು ಮಾತು ಹೇಳಿದ್ದಕ್ಕೆ ಹೆದರ್ಕೋಬೇಡ, ನಾನು ಹೇಗಾದರೂ ಮಾಡಿ ನಿನ್ನನ್ನು ಆ ಯಮ್ಮನಿಂದ ಕಾಪಾಡಿ ಆ ಯಮ್ಮನೇ ಇಳ್ದಂಗೆ ಮಾಡ್ತೀನಿ, ನಾನು ಸ್ವಲ್ಪ ಚಿತ್ತ ಇದೆ, ಪ್ಲ್ಯಾನ್ ಇದೆ, ಅದನ್ನು ನೆರವೇರಿಸು ಅಂತ ಹೇಳಿದಾಗ, ಆದರೂ ಹದಿನಾಲ್ಕರಲ್ಲಿ ಇಷ್ಟೆಲ್ಲ ನಡೆದು ನೋಡ್ರಿ, ಇದರಲ್ಲಿ ಸ್ಪಷ್ಟವಾಗಿದೆ. ಒಂದು ಅರಸರುಗಳು ಹತ್ತೊಂಬತ್ತು ಹತ್ತರಲ್ಲಿ ಒಂದರಲ್ಲಿ ಹತ್ತೊಂಬತ್ತು ಒಂದರಲ್ಲಿ ಇಜ್ಬೆಲ್ ಹೇಳುವ ಮಾತಿನಿಂದ ಅವನು ಹೆದರ್ಕೊಂಡು ಭಯಪಡ್ತಾನೆ. ಆದರೆ ಹತ್ತರಲ್ಲಿ ದೇವರು ಏನು ಏನಿಲ್ಲಿ ಮಾಡ್ತಿದ್ಯಾ ಅಂತ ಕೇಳಿದಾಗ ಅವನು ಹೇಳ್ತಾರೆ, ಅದಕ್ಕೆ ಧೈರ್ಯಪಡಿಸೋದಕ್ಕೆ ಹನ್ನೊಂದರಿಂದ ಹದಿಮೂರವರೆಗೂ ದೇವರು ಅವನ್ನ ಧೈರ್ಯಪಡಿಸಿದ್ರೆ, ಆದರೆ ಹದಿನಾಲ್ಕರಲ್ಲಿ ಇಲ್ಲಿ ಏನು ಹತ್ತರಲ್ಲಿ ಹೇಳಿದ್ರು ಅದನ್ನೇ ಮತ್ತೆ ರಿಪೀಟ್ ಮಾಡ್ತಾರೆ. ಇಜ್ಬೆಲ್ ಹೇಳಿದ್ದು ಒಂದು, ಹೆದರಿಕೆ ಉಂಟಾಗುತ್ತೆ, ಹೆದರ್ಕೊಂಡು ಹೋಗಿ ಗವಿಯಲ್ಲಿ ಬಚ್ಚಕ್ಕಂತಾರೆ. ದೇವರು ಏನು ಇಲ್ಲಿ ಮಾಡ್ತಿದ್ಯಾ ಅಂತ ಹೇಳಿದ್ರೆ ಅವರೊಂದು ಸಮಸ್ಯೆ ಹೇಳ್ತಾರೆ. ಅದಕ್ಕೆ ಆ ಸಮಸ್ಯೆಯಿಂದ ಬಿಡುಗಡೆ ಮಾಡೋದಕ್ಕೆ ದೇವರು ಹನ್ನೊಂದರಲ್ಲಿ ತನ್ನ ಶಕ್ತಿಯನ್ನು ಪ್ರದರ್ಶಿಸ್ತಾರೆ. ಇಷ್ಟೆಲ್ಲ ನಡೆದರೂ ಕೂಡ ಹನ್ನೊಂದರಲ್ಲಿ ಅಲ್ಲಿ ಹತ್ತರಲ್ಲಿ ಏನು ಹೇಳಿದ್ರು ಅದನ್ನೇ ಸೇಮ್ ರಿಪೀಟು. ಅಂದರೆ ದೇವರು ಮಾಡಿರೋ ಅದ್ಭುತಗಳೆಲ್ಲ ಅಲ್ಲಿ ವ್ಯರ್ಥವಾಯಿತು. ಅವನ ಮುಂದೆ ಕಾಣಿಸಿಕೊಂಡು ಅಲ್ಲಿ ಭೂಕಂಪ ಮಾಡಿದ್ದು, ಸಿಡಿಲು ಬಡಿಸಿದ್ದು, ಈ ಬಿರುಗಾಳಿ ಬೀಸಿದ್ದು, ಇವೆಲ್ಲ ಏನಾಯ್ತಂದರೆ ಅವರು ಅವರು ಒಬ್ಬನಿಗೆ ಧೈರ್ಯ ಬರಲಿ ಅಂತ ಮಾಡಿದ್ದೆಲ್ಲ ವ್ಯರ್ಥವಾಯಿತು. ಹದಿನಾಲ್ಕರಲ್ಲಿ ಸೇಮ್ ಅದನ್ನೇ ರಿಪೀಟ್ ಮಾಡ್ತಾರೆ. ಓದೋದಿದೇನು ಅವಶ್ಯಕತೆ ಇಲ್ಲ, ಆದರೆ ನಾವು ನೋಡೋಣ. ಅದಕ್ಕೆ ಅವನು ಸೇನಾಧೀಶನಾದ ಯೆಹೋವನೇ, ಇಸ್ರಾಯೇಲರು ನಿನ್ನ ನಿಬಂಧನೆಯನ್ನು ಮೀರಿದ್ದಾರೆ. ಸೇಮ್ ಅಲ್ಲಿ ಏನಿದೆ ಅದೇ. ಯಜ್ಞವೇದಿಯನ್ನು ಕೆಡವಿ ಹಾಕಿದ್ದಾರೆ, ಪ್ರವಾದಿಗಳನ್ನು ಕತ್ತಿಯಿಂದ ಸಂಹರಿಸಿದ್ದಾರೆ, ನಾನೊಬ್ಬನೇ ಉಳಿದು ನಿನ್ನ ಗೌರವವನ್ನು ಕಾಪಾಡಲು ಆಸಕ್ತನಾಗಿದ್ದೇನೆ ಅಂದನು. ಅವರು ತನ್ನ ಪ್ರಾಣವನ್ನು ತೆಗಿಬೇಕಂತಿದ್ದಾರೆ ಎಂದು ಉತ್ತರ ಕೊಟ್ಟನು. ಅವರು ನನ್ನ ಪ್ರಾಣವನ್ನು ತೆಗಿಬೇಕಂತಿದ್ದಾರೆ ಅಂತ. ಆಗ ಯೆಹೋವನು ಅವನಿಗೆ, ನೀನು ಬಂದ ದಾರಿಯಿಂದ ಹಿಂದಿರುಗಿ ದಮಸ್ಕಕ್ಕೆ. ಅಲ್ಲಿ ಏನು ದೇವರು ಇವನು ಇಷ್ಟು ಇವನು ಎದುರು ಪಕ್ಕ ಹೆದರಿಕೆ ಹಿಡಿದು ಬಿಟ್ಟಿದೆ, ಇನ್ನು ಏನು ಮಾಡೋಕ್ಕಾಗಲ್ಲ ಅಂತೇಳಿ. ಒಂದು ಸಲ ಇದೇ ರೀತಿ ಅವನ್ನ ಸಾಯಿಸಿದಾಗ ಸೈತಾನ ಬಂದ್ಬಿಟ್ಟು ಮೋಸೆ ಒಂದು ಚಿಕ್ಕ ತಪ್ಪು ಮಾಡಿ ಸಾಯಿಸಿದ್ದಕ್ಕೆ ಈ ಶರೀರ ನಂದು ಅಂತೇಳಿ ದೇವರ ಹತ್ರ ವಾಗ್ದಾನ ಮಾಡಿದಾಗ ಮೀಕಾವೇಲ್ ಬಂದು ಅವನ್ನ ಎದುರಿಸಿ ದೇವರು ನೀನು ಕಡೆ ಖಂಡಿಸಲಿ ಅಂತ ಹೇಳ್ಬಿಟ್ಟು ಆ ಶರೀರವನ್ನು ಕಾಪಾಡ್ತಾರೆ. ಈ ಸಂಭವ ನಡೀತೈತೆ ಇಲ್ಲಿ. ಅದರಿಂದ ಇವನ್ನ ಬಿಟ್ಟರೆ ಸೈತಾನನ ಆತ್ಮ ಇವನ್ನ ವಶ ಮಾಡ್ಕೊಂಡು ನರ್ಕಕ್ಕೆ ಕರ್ಕೊಂಡು ಹೋಗುತ್ತೆ ಅಂಥೇಳಿ ಪರಲೋಕ ರಾಜ್ಯಕ್ಕೆ ಕರ್ಕೊಂಡು ಹೋಗ್ತಾರೆ. ಯಾಕಂದರೆ ಇವನು ಇಷ್ಟು ಅಷ್ಟು ಹೆದರಿಕೆ ಆಗ್ಬಿಡುತ್ತೆ, ಶರೀರ ಬಿಟ್ಟರೆ ಆಗಲ್ಲ ಅಂತೇಳೋ ಅಷ್ಟು ಆಗುತ್ತೆ. ಅದರಿಂದ ದೇವರು ಅವನಿಗೆ ಹೇಳ್ತಾರೆ, ನೀನು ಹಜಾಯೇಲನ ಕತ್ತಿಗೆ ಪ್ರವಾದಿಯಾಗಿ ನೀನೇನು ಮಾಡಂದರೆ ಅಭಿಷೇಕ ಮಾಡು ರಾಜನಾಗಿ. ಹದಿನಾರಲ್ಲಿದೆ, ಅರಸನಾಗಿಯೂ ಅಬೆಲ್ ಯೆಹೋದವನಾದ ಶಬಟನ ಮಗನು ಆದ ಎಲೀಷನನ್ನು ನಿಮಗೆ ಬದಲಾಗಿ ಪ್ರವಾದಿಯನ್ನಾಗಿ ಅಭಿಷೇಕಿಸು. ಇಲ್ಲಿ ದೇವರೇನು ಮಾಡ್ತಾರೆ, ಹದಿನೈದರಲ್ಲಿ ಹಜಯೇಲನನ್ನು ಅರಮರ ಅರಸನಾಗಿಯೂ ಎಲ್ ಎಲೀಷನನ್ನು ನಿನಗೆ ಬದಲಾಗಿ ಪ್ರವಾದಿನಾಗಿ ಅಭಿಷೇಕ ಮಾಡು. ಇಬ್ಬರನ್ನು ಅಭಿಷೇಕ ಮಾಡು. ಇದು ಅಭಿಷೇಕ ಮಾಡಿದ ತಕ್ಷಣ ಅವನ ಕೆಲಸ ಮುಗೀತತೆ, ಎತ್ಕೊತಾರೆ. ಯಾಕೆ ಈ ಇವತ್ತಿನ ದಿನದಲ್ಲಿ ಅಂದರೆ ಇದೇ ರೀತಿ ಸಂಭವ ಎಲಿಶ ಎಲಿಯನಿ ಎಲಿಷನಿಗೆ ಹೆಂಗೆ ಎಲಿಯನಿಂದ ಎಲಿಷನಿಗೆ ಅಭಿಷೇಕ ಹೋಗಿ ಅವನ್ನ ಬ್ಲೆಸ್ ಮಾಡಿದ್ರು, ರಾಜನನ್ನು ಅಭಿಷೇಕ ಮಾಡು, ನಿನ್ನ ಪೀರಿಯಡ್ ಮುಗೀತು ಅಂತ. ಯಾಕಂದರೆ ಎಷ್ಟು ಧೈರ್ಯಪಡಿಸ ಆಗಿಲ್ಲ ಅಂತ. ಅದೇ ಸಂಭವ ದಾವೀದನು ಕೂಡ ನಡೀತತೆ. ಏನಂದರೆ ಇಲ್ಲಿ ಅದು ಒಂದು ಅರಸು ಒಂದು ಫಸ್ಟ್ ಒಂದು ಸಾಮುವೇಲ್ ಹದಿನೇಳು ಹದ್ ಹನ್ನೊಂದರಲ್ಲಿ ಒಂದು ಸಾಮುವೇಲ್ ಹದಿನೇಳು ಹನ್ನೊಂದರಲ್ಲಿ ಸೌಲನು ಎಲ್ಲ ಇಸ್ರೇಲರು ಆ ಫಿಲಿಷ್ಟಿಯನ ಮಾತುಗಳನ್ನು ಕೇಳಿ ಬಹಳವಾಗಿ ಭಯಪಟ್ಟರು, ಅವರ ಎದೆ ಒಡೆದು ಹೋಯಿತು. ಭಯಪಡೋದು ಇಲ್ಲದೆ ಎದೆನೇ ಒಡೆದೋಯ್ತಂದರೆ, ಯಾಕಂದರೆ ಅವನು ಎದ್ದು ಹೊರಗಡೆ ಬಂದು ಗೋಲಿಯಾತು ನಿಂತ್ಕೊಂಡು ಸುಮ್ಮನೆ ಯಾರಾದರೂ ಒಬ್ಬರು ನೀವು ನನ್ನ ಜೊತೆಗೆ ಯುದ್ಧಕ್ಕೆ ಬನ್ನಿರಿ, ನಾವು ಸೋತ್ರೆ ನಿಮ್ಮ ವಶಕ್ಕಾಗ್ತೀವಿ, ನೀವು ಸೋತ್ರೆ ಅವರ ಒಬ್ಬ ಸೋತ್ರೆ ನಮ್ಮ ಸೈನಿಕರೆಲ್ಲ ನಿಮಗೆ ವಶವಾಗ್ತೀವಿ ಅಂತ. ಅಂದರೆ ಒಬ್ಬ ಬರಲಿ ಅಂತ. ಅದರ ಗೋಲ್ಯಾತನ ಆಕಾರವನ್ನು ನೋಡಿದ ತಕ್ಷಣ ಹೆದರ್ತಾರೆ. ಬಟ್ ಗೋಲ್ಯಾತನಿಗೆ ಸಮವಾಗಿ ಸೌಲಿರ್ತಾನೆ. ಹೈಟಲ್ಲಿ ಭಾಳ, ಅಲ್ಲಿ ಎಲ್ಲದರಲ್ಲಿ ಅವನೇ ಹೈಟು, ಯುದ್ಧದಲ್ಲಿ ಪರಿಣಿತ. ಬಟ್ ಅವನು ಹೆದರ್ತಾನೆ ರಾಜ. ನಲವತ್ತು ದಿನ ಅವನು ಬಂದು ಕೂಗಾಡಿದ್ರೂ ಹೆದರ್ಕೊಂಡು ಹೋಗಿ ಬಚ್ಚಕಂತ ಇದ್ದಾರೆ. ಆದರೆ ಯುದ್ಧದ ಅನುಭವವೇ ಇಲ್ಲದೆ ಇರುವ ದಾವೀದನು ಹೋಗ್ಬಿಟ್ಟು ಅವನ ಎದುರಿಸಿ ಯುದ್ಧ ಮಾಡ್ತಾನೆ. ಇಲ್ಲಿ ಒಂದು ಸಮಯ ಹದಿನೇಳು ನಲವತ್ತೆಂಟರಲ್ಲಿ ಆ ಗೋಲ್ಯಾತನು ಹೇಳ್ತಾನೆ, ಫಿಲಿಷ್ಟಿಯರ ಕೆಂಬಣ್ಣದವನು ಸುಂದರನು ಯೌವನಸ್ಥನಾದ ದಾವೀದನ್ನು ನೋಡಿ ತಿರಸ್ಕಾರದಿಂದ. ಸೈತಾನನು ಎದುರಿಸೋದು, ತಿರಸ್ಕರಿಸುವುದು ದೇವರ ಮಕ್ಕಳನ್ನು. ಅವನ ಕೆಲಸ ಅಷ್ಟೇ. ಅವನಿಗೆ ನೀನು ಕೋಲು ಹಿಡಿದು ನನ್ನ ಬಳಿಗೆ ಬರುವುದೇನು, ನನ್ನ ನಾಯಿಯೋ ಎಂದು ಹೇಳಿ ಅವನನ್ನು ತನ್ನ ದೇವರ ಹೆಸರಿನಲ್ಲಿ ಶಪಿಸಿ, ಇಲ್ಲಿಗೆ ಬಾ, ನಿನ್ನ ಮಾಂಸವನ್ನು ಮೃಗ ಪಕ್ಷಿಗಳಿಗೆ ಹೊಂಚು ಹಾಕುತ್ತಾನೆ ಅಂದನು. ಇದು ಗೋಲಿಯಾತ್ ಹೇಳುವ ಮಾತು. ಅದಕ್ಕೆ ದಾವೀದನು ಆಗ ದಾವೀದನು ಅವನಿಗೆ, ನೀನು ಈಟಿ ಕತ್ತಿ ಬರ್ಚದೊಡನೆ ನನ್ನ ಬಳಿಗೆ ಬರುತ್ತಿದ್ದೀಯಾ, ನಾನಾದರೂ ನೀನು ಹೀಯಾಳಿಸುವ ಸೇನಾಧೀಶ ಯೆಹೋವನ ಹೆಸರಲ್ಲಿ ಯುದ್ಧಕ್ಕೆ ಬರ್ತಾ ಇದ್ದೀನಿ. ಇವ್ರು ನೋಡ್ರಿ, ಯೇಸು ಸ್ವಾಮಿ ಹೃದಯಾಂತರಾಳದಲ್ಲಿ ವಿಶ್ವಾಸ ಇದೆ. ಸೈತಾನನ್ನು ಎಷ್ಟೇ ಎದುರಿಸಿದ್ರು, ಭಯಪಟ್ಟಿಸಿದ್ರು, ನಾವು ವಿಶ್ವಾಸದಿಂದನೇ ಅವನ್ನ ಗೆಲ್ಲಬೇಕು. ನಲವತ್ತ್ಮೂರರಲ್ಲಿ ಈ ರೀತಿ ಅವನು ಗೋಲಿಯಾತು ದಾವೀದನನ್ನು ಎದುರಿಸಿದರೆ, ನಲವತ್ತೇಳರಲ್ಲಿ ದೇವರು ಯೆಹೋವನು ಈಟಿ ಕತ್ತಿಗಳಿಂದ ರಕ್ಷಿಸಬಲ್ಲವನೆಂಬುದು ಇಲ್ಲಿ ಕೊಂಡಿಯವರಿಗೆಲ್ಲ ಗೊತ್ತಾಗುವುದು. ಏ ಏಕೆಂದರೆ ಯುದ್ಧ ಫಲವು ಯೆಹೋವನ ಕೈಯಲ್ಲಿದೆ, ಆತನು ನಿಮ್ಮನ್ನು ನಮ್ಮ ಕೈಗೆ ಒಪ್ಪಿಸಿಕೊಡುವನು. ಯುದ್ಧನೇ ನಡೆದಿಲ್ಲ, ವಿಶ್ವಾಸದಿಂದ ಇವತ್ತು ನಿನ್ನನ್ನು ನನ್ನ ಕೈಗೆ ಒಪ್ಪಿಸಿಕೊಡ್ತಾರಂತ ಧೈರ್ಯವಾಗಿ ಹೇಳ್ತಾರೆ. ಅದೇ ರೀತಿಯಾಗಿ ಒಂದು ಕಲ್ಲನ್ನು ಹೊಡೆದಾಗ ಅವನ ಹಣೆಗೆ ಬಿತ್ತು, ಅವನ ಬೊರಳ ಬಿತ್ತನಂದರೆ ಹಿಂದುಗಡೆಯಿಂದ ದೇವರು ಒಂದು ಹೊಡೆತ, ದೇವದೂತರು ಒಂದು ಹೊಡೆತ ಹೊಡೆದ ತಕ್ಷಣ ಹೀಗೆ ಹಿಂದೆ ಕಲ್ಲು ಹೊಡೆದ್ರೆ ಹಣೆಗೆ ಹೊಡೆದ್ರೆ ಹಿಂದೆ ತ ಬೀಳ್ತಾರೆ, ಹಣೆಗೆ ಹೊಡೆದ್ರೆ ಹಿಂಗೆ ಬೀಳ್ತಾರೆ. ಆದರೆ ಹಿಂಗೆ ಬೀಳೋದಿಲ್ಲ, ಮುಂದೆ ಬೀಳ್ತಾರೆ. ಅಂದರೆ ಹಿಂದುಗಡೆಯಿಂದ ದೇವರು ಹೊಡೆದು ಅವನ್ನ ಕೆಳಗೆ ಬೀಳಿಸಿದಾಗ ಅವನು ಬೊರಳ ಬಿದ್ದನಂತಿದೆ. ಆದರೆ ಬಿದ್ದಿದ ತಕ್ಷಣ ಅವನು ಕತ್ತಿಯನ್ನು ತೆಗೆದು ಅವನ ತಲೆಯನ್ನು ಕಡಿತಾನಂತ ಗೊತ್ತು. ಸೈತಾನನ ಕ್ರಿಯೆಗಳನ್ನು ನಿರ್ಮೂಲ ಮಾಡಿದ್ರು. ಅದೇ ರೀತಿ ಒಂದು ಸೇವಕರು ಒಂದು ಕಡೆ ನಡೆದ ಸಂಭವ, ನಿಜ ಸಂಭವ. ಅವರು ಹೋಗಿ ಆ ದೆವ್ವನ ಓಡಿಸೋದಕ್ಕೆ ಪ್ರೇಯರ್ ಮಾಡಿದ್ರೆ ಆ ದೆವ್ವ ಬಂದ್ಬಿಟ್ಟು, ನೀನು ನನ್ನನ್ನು ಏನಾದರೂ ಓಡಿಸಿದ್ರೆ ನಿನ್ನನ್ನು ಕೈಕಾಲು ಬರ್ದಂಗೆ ಮಾಡಿಬಿಡ್ತೀನಿ, ನಿನ್ನ ಕುಟುಂಬನ ಅಳಿಸ್ಬಿಡ್ತೀನಿ ಅಂದ ತಕ್ಷಣ ಎದುರು ಬಿಟ್ಟು ಬೆವರು ಬಿಟ್ಬಿಟ್ಟು ಪ್ರಾರ್ಥನೆ ಮಾಡದೆ ಹಿಂಜರಿದು ಹೋಗ್ಬಿಟ್ರು. ಅದೆಷ್ಟು ಎದುರಿಸುತ್ತಂತ ಅಷ್ಟು ಎದುರಿಸಿದ್ರು. ಆದರೆ ಒಂದು ಸೇವಕರು ಧೈರ್ಯವಾಗಿ ಮುಂದೆ ಯೌವನಸ್ಥ ಹೋಗಿ ಮುಂದೆ ಹೋಗಿ ಆ ತಲೆ ಮೇಲೆ ಕೈ ಇಟ್ಟು ಮಾತಾಡೋಕ್ಕೆ ಬಿಡ್ದಂಗೆ ಯೇಸುವಿನ ನಾಮದಲ್ಲಿ ನಿನ್ನ ಬಾಯನ್ನು ಕಟ್ತೀನಿ ಅಂತೇಳಿ ಪ್ರಾರ್ಥನೆ ಮಾಡಿದಾಗ ಅದು ಹೋಗ್ಬಿಡ್ತು. ಆಮೇಲೆ ಬಂದು ಅವರು ಎದುರಿದ್ರು, ನೀವು ಯಾಕೆ ಎದುರಲಿಲ್ಲ? ಅದು ಎದುರಿಸುತ್ತೆ ಅಷ್ಟೇ, ಬಟ್ ನಾವು ಎದುರಬಾರದು ಅಂತ. ಆ ರೀತಿ ಹೆದರಿಕೆ ಇಲ್ಲದೆ ಇದ್ದರೆ ಮಾತ್ರನೇ ಹೆದರಿಕೆ ಬಂದು ಸೈತಾನ್ದು ವಿಶ್ವಾಸ ಹೆಚ್ಚಿಸ್ಕೊಳ್ಬೇಕು. ಅದಕ್ಕೆ ಪ್ರಾರ್ಥನೆಯಿಂದ ನಮ್ಮ ನಾವು ದೇವರ ಶಕ್ತಿಯಿಂದ ನಮ್ಮ ವಿಶ್ವಾಸ ಹೆಚ್ಚಿಸ್ಕೊಳ್ಬೇಕು. ಪ್ರಾರ್ಥನೆ. ಸುತಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಎಷ್ಟೇ ಧೈರ್ಯ ಪಡಿಸಿದ್ರು ದೇವರು ಸಿಡಿಲಿಂದ ನಾನು ಭಯಂಕರವಾದ ಶಕ್ತಿಗಳ ದೇವರು ಅಂಥೇಳಿ ಹೆದರಬೇಡ ಅಂಥೇಳಿ ನಿನಗೆಷ್ಟೇ ಕಷ್ಟ ಇದ್ದರೂ, ಸಾಲದ ಸಮಸ್ಯೆ, ಅನಾರೋಗ್ಯದ ಸಮಸ್ಯೆ, ಡಾಕ್ಟ್ರುಗಳೆಲ್ಲರೂ ಮನುಷ್ಯರುಗೆಲ್ಲರೂ ನೀನು ಉಳಿಯೋದಿಲ್ಲ, ಸತ್ತೋಗ್ತೀನಿ ಅಂದ್ರೂ ಒಂದು ಕಡೆ ದೇವರು ಇಲ್ಲ, ನೀನು ವಿಶ್ವಾಸಿದ್ರೆ ನಿನ್ನ ವಿಶ್ವಾಸವನ್ನು ಕೇಳಿ ನಾನು ನಿನಗೆ ಆಯುಸ್ಸು ಕೊಡ್ತೀನಿ ಅಂತ ಹೇಳಿ ಎಷ್ಟೇ ಧೈರ್ಯ ಪಡಿಸಿದ್ರು ಕೂಡ ಆ ಸೈತಾನನ ಹೆದರಿಕೆಯಿಂದ ಅವನು ಹೀಲಾಯಿಸಿ ಅಪ್ಪ ಗೋಲಿಯಾತನನ್ನ ಮಾತಿನಿಂದ ಭಯಪಟ್ಟು ಎದೆಗಳೆಲ್ಲ ಬಡಿದು ಹೋಗುವಂತೆ ಇಸ್ರೇಲರಿಗೆ ಮಾಡಿದ ಸೈತಾನನ ಕ್ರಿಯೆಗಳು ಅಳಿಸಿ ಹೋಗೋದಿಕ್ಕೆ ವಿಶ್ವಾಸವುಳ್ಳ ಒಬ್ಬ ದಾವೀದನನ್ನು ಎಬ್ಬಿಸಿದ ಹಾಗೆ ಇಲ್ಲಿ ತಂದೆ ಇಜ್ಬೇಲನ ಮಾತನ್ನು ಕೇಳಿ ಎದುರಿ ಅಪ್ಪ ಅವನ ಪೋಸ್ಟಿಗೆ ಎಲಿಷನನ್ನು ಬಂದರು.
ಏಸಯ್ಯ, ಅವನು ಹೆದರಿಕೆಯಿಂದ ಮರಣ ಹೊಂದೋದರಿಂದ ಅವನನ್ನು ನೀನು ಪರಲೋಕ ರಾಜ್ಯಕ್ಕೆ ಎತ್ತಿಕೊಂಡೆ. ಇಲ್ಲದೆ ಹೋದರೆ ಸೈತಾನ ವಶವಾಗ್ತಿದ್ರು. ಎಷ್ಟು ದೊಡ್ಡ ಅದ್ಭುತಗಳನ್ನು ಮಾಡಿ ಮಾಡಿದ್ರೂ ಕೂಡ ವಿಶ್ವಾಸ ನಂಬಿಕೆ ಬರ್ತಾ ಇಲ್ಲ. ಪೇತ್ರನು ಕೂಡ ಸಮುದ್ರ ಮೇಲೆ ನೀನು ನಡೆದು ಬರ್ತಿದ್ದಾಗ ನಾನು ನಡಿತೀನಿ ಅಂದಾಗ ನಡೆದು ಬಾ ಅಂದರೆ ನಡೆದರು. ಆದರೆ ಗಾಳಿ ಬಿರುಗಾಳಿಯನ್ನು ನೋಡಿ ಎದುರಿ ಮುಳುಗಿದಾಗ ನೀನು ಬೈದೆ, ಅಪ್ಪ ವಿಶ್ವಾಸಿ ಏಕೆ ಸಂದೇಹಪಟ್ಟೆ? ಎದುರಿದ್ರೆ ಮುಳುಗೋಗ್ತಾರೆ. ಯೇಸುವಿನ ನಾಮದಲ್ಲಿ ಹೆದರಿಕೆ ಆತ್ಮ ಸೆರೆ ಬಿಟ್ಟು ತೊಲಗಿ ಹೋಗಲಿ ಎಂದು ಆಜ್ಞಾಪಿಸುತ್ತಿದ್ದೇನೆ. ಒಂದು ದೊಡ್ಡ ಅಭಿಷೇಕದ ಆತ್ಮ ಇಳಿದು ಬರಲಿ. ಸೈತಾನನ್ನು ಎದುರಿಸುವ ಆತ್ಮದಿಂದ ಎಲ್ಲರೂ ಬಿಡುಗಡೆ ಆಗಲಿ. ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆ, ಆಮೇನ್.